ಇದೇ ತಿಂಗಳು ದಿನಾಂಕ 17ರಂದು ಭೋವಿ ವಡ್ಡರ, ಬಂಜಾರ, ಲಮಾಣಿ, ಕೊರಮ, ಕೊರಚ ಜಾತಿಗಳ ಮಹಾ ಒಕ್ಕೂಟ ವತಿಯಿಂದ ಬೆಳಗಾವಿ ಸುವರ್ಣಸೌಧಕ್ಕೆ ಮುತ್ತಿಗೆ. ಅಖಿಲ ಕರ್ನಾಟಕ ಭೋವಿ ವಡ್ಡರ್ ವೇದಿಕೆಯ ರಾಜ್ಯಾಧ್ಯಕ್ಷರಾದ ವೈ. ಕೊಟ್ರೇಶ್ ಎಚ್ಚರಿಕೆ. ನಮಸ್ಕಾರ ವೀಕ್ಷಕರೇ, SNTV Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ ಮುಕುಡಿ. ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವಿಂಗಡಣೆ ವಿರೋಧಿಸಿ ಇದೇ ತಿಂಗಳು ದಿನಾಂಕ 17ರಂದು ಬೆಳಗಾವಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕುವುದರ ಕುರಿತು ಇಂದು ಧಾರವಾಡದ ಸರ್ಕಿಟ್ ಹೌಸ್ನಲ್ಲಿ ಅಖಿಲ ಕರ್ನಾಟಕ ಭೋವಿ ವಡ್ಡರ ವೇದಿಕೆ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿತ್ತು. ಮುಂದಿನ ಪೀಳಿಗೆ ಸ್ವಾಭಿಮಾನ, ಗೌರವ, ಘನತೆ ಮತ್ತು ನೆಮ್ಮದಿ ಬದುಕಿಗಾಗಿ ಭೋವಿ ವಡ್ಡರ್, ಬಂಜಾರ, ಕೊರಮ, ಕೊರಚ ಜಾತಿಗಳ ಮಹಾ ಒಕ್ಕೂಟ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವಿಂಗಡಣೆಗೆ ಸುಪ್ರೀಂ ಕೋರ್ಟ್ ಆದೇಶಿಸಿರುವ ತೀರ್ಪನ್ನೇ ನೆಪವಾಗಿರಿಸಿಕೊಂಡು ಅವೈಜ್ಞಾನಿಕ, ಅಸಂವಿಧಾನಿಕ ಒಳ ಮೀಸಲಾತಿ ವಿಂಗಡಣೆಗೆ ಮುಂದಾಗಿರುವ ರಾಜ್ಯ ಸರ್ಕಾರದ ನೀತಿಯನ್ನು ವಿರೋಧಿಸಿ ಡಿಸೆಂಬರ್ 17ರಂದು ಬೆಳಗಾವಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲಾಗುವುದೆಂದು ಅಖಿಲ ಕರ್ನಾಟಕ ಭೋವಿ ವಡ್ಡರ ವೇದಿಕೆಯ ರಾಜ್ಯಾಧ್ಯಕ್ಷರಾದ ವೈ. ಕೊಟ್ರೇಶ್ ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿಗೆ ಸೇರಿದ ಭೋವಿ, ಲಂಬಾಣಿ, ಕೊರಮ, ಕೊರಚ ಸಮುದಾಯದ ಪ್ರತಿನಿಧಿಗಳನ್ನು ಒಳಗೊಂಡಿರುವ ಮಹಾ ಒಕ್ಕೂಟವು ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯ ವರ್ಗೀಕರಣ ಮಾಡಲು ಸುಪ್ರೀಂ ಕೋರ್ಟ್ ನೀಡಿರುವ ಆದೇಶವನ್ನೇ ನೆಪವಾಗಿರಿಸಿಕೊಂಡು ಕರ್ನಾಟಕ ರಾಜ್ಯ ಸರ್ಕಾರ ಅವೈಜ್ಞಾನಿಕ, ಅಸಂವಿಧಾನಿಕ, ಕಾನೂನು ಬಾಹಿರ ಮತ್ತು ದ್ವೇಷ, ಅಶಾಂತಿಗೆ ಕಾರಣವಾಗಿರುವ ಒಳ ಮೀಸಲಾತಿಯ ವಿಂಗಡಣೆಗೆ ಮುಂದಾಗಿರುವುದನ್ನು ವಿರೋಧಿಸುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಹುಬ್ಬಳ್ಳಿ ಧಾರವಾಡ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರಾದ ಮುತ್ತುರಾಜ್ ಮಾಕಡವಾಲ ಅವರು ಮಾತನಾಡಿ, ದಿನಾಂಕ 17ರಂದು ನಮ್ಮ ಅಂದಾಜಿನ ಪ್ರಕಾರ 4ರಿಂದ 5 ಲಕ್ಷದವರೆಗೆ ಜನರು ಸೇರುವ ಲಕ್ಷಣವಿದೆ. ಯಾಕೆಂದರೆ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ರಾಜ್ಯ ಉದ್ದಗಲಕ್ಕೂ ಈ ವಿಷಯ ಕುರಿತು ಪ್ರಚಾರ ಮಾಡುತ್ತಿಲ್ಲ. ಹಿಂದುಳಿದ ಜನಾಂಗದವರ ಬಗ್ಗೆ ಯಾವುದೇ ರೀತಿಯಾದಂತಹ ತನಿಖೆಯನ್ನು ಮಾಡದೆ, ಎಲ್ಲ ಕಮಿಟಿಗಳ ಗಮನಕ್ಕೂ ಕೂಡ ತರದೆ, ಪರಿಶಿಷ್ಟ ಜಾತಿ ತೆಗೆಯಬೇಕೋ ಬೇಡವೋ ಎಂದು ವಿಚಾರವನ್ನು ಮಾಡದೆ ಬಹಳಷ್ಟು ಹಿಂದುಳಿದ ಜನಾಂಗಕ್ಕೆ ಅನ್ಯಾಯವನ್ನು ಮಾಡುತ್ತಿದ್ದಾರೆ. ಹೀಗೆ ಮುಂದುವರಿದರೆ, ನಮ್ಮ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಮುಂಬರುವಂಥ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡುವುದು ನಿಶ್ಚಿತ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ಹಿರೇಮಣಿ, ಮುತ್ತುರಾಜ್ ಮಾಕಡವಾಲೆ, ಕೊರಚ ಸಮಾಜದ ರಾಜ್ಯಾಧ್ಯಕ್ಷ ರಾಮಚಂದ್ರ, ಪ್ರಧಾನ ಕಾರ್ಯದರ್ಶಿ ಪಿ ವೆಂಕಟೇಶ್, ರಾಜ್ಯ ಮಹಿಳಾ ಅಧ್ಯಕ್ಷ ಸುಶೀಲಮ್ಮ, ಸಮಾಜದ ಮುಖಂಡರಾದ ಮಲ್ಲೇಶ್ ಮುನವಳ್ಳಿ, ಭೀಮ್ಸಿ ನೇಮಿಕಲ್, ಕಾಶಪ್ಪ ಹಿರೇಮಣಿ, ತಿಮ್ಮಣ್ಣ ಹಿರೇಮಣಿ, ಮಂಜುನಾಥ್ ಹಳ್ಯಾಳ್ ಮತ್ತು ಶ್ರೀನಿವಾಸ್ ಅವರೊಳ್ಳಿ ಸೇರಿದಂತೆ ಅಖಿಲ ಕರ್ನಾಟಕ ಬೋವಿ ಯುವ ವೇದಿಕೆ, ರಾಜ್ಯ ಬಂಜಾರ ಸಮಾಜದ ಸಂಘಟನೆಗಳು, ರಾಜ್ಯ ಕೊರಮ ಕೊರಚ ಸಮಾಜದ ಸಂಘಟನೆಗಳು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇದೇ ತಿಂಗಳು ಡಿಸೆಂಬರ್ 17ನೇ ತಾರೀಕು ಬೆಳಗಾವಿ ಚಲ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ಇದರ ಉದ್ದೇಶ ಏನು, ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ ಏನು ಬೋವಿ, ಬಂಜಾರ, ಕೊರಚ, ಕೊರಮ, ಎಡಗೈ, ಬಲಗೈ ಮತ್ತು ಇನ್ನ 99 ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಸಮಿತಿಯನ್ನು ಕೂಡ ರಚನೆ ಮಾಡಿದ್ದಾರೆ. ಇದು ಅವೈಜ್ಞಾನಿಕ, ಕಾನೂನು ಬಾಹಿರ. ಜೊತೆಗೆ ಈ ಒಂದು ಒಳ ಮೀಸಲಾತಿಯಿಂದ ಬೋವಿ, ಬಂಜಾರ, ಕೊರಮ, ಕೊರಚ 99 ಜಾತಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಯಾಕಂದ್ರೆ ಅವಕಾಶವನ್ನ ಈಗಾಗಲೇ ವಂಚಿತವಾಗಿದ್ದಾವೆ ಈ ಸಮುದಾಯಗಳು. ಇನ್ನುವರೆಗೆ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯವಾಗಿಲ್ಲ. ಯಾವುದೇ ಸಂವಿಧಾನದಲ್ಲಾಗಲಿ ಯಾವುದೇ ಕಾನೂನಲ್ಲಿ ಇಲ್ಲದಂತ ಒಂದು ಏನು ನಿರ್ಧಾರವನ್ನ ಸರ್ಕಾರ ಕೈಗೊಂಡು ಈ ಸಮುದಾಯಗಳನ್ನ ಏನು ಭೂಗತ ಲೋಕಕ್ಕೆ ತಳ್ಳುವಂತ ಏನು ಕ್ರಿಯೆ ನಡೀತಾ ಇದೆ, ಇದು ಖಂಡನೀಯ. ಇವತ್ತು ಬೋವಿ, ಲಂಬಾಣಿ, ಕೊರಚ, ಕೊರಮ ಜಾತಿಗಳು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಅತ್ಯಂತ ತೀರಾ ಹಿಂದುಳಿದ ಸಮುದಾಯಗಳ ಆಗಿವೆ. ಬಹಳ ಅವರ ಸ್ಥಿತಿ, ದೈನಂದಿನ ಸ್ಥಿತಿ ಚಿಂತಾಜನಕವಾಗಿದೆ. ಇನ್ನುವರೆಗೂ ಈ ಸಮುದಾಯಗಳಿಗೆ ಅಕ್ಷರ ವಾಸನೆ ಇಲ್ಲ. ಎಷ್ಟೋ ಹಟ್ಟಿಗಳಲ್ಲಿ, ತಾಂಡಗಳಲ್ಲಿ ಬಸ್ಸುಗಳು ಹೋಗ್ತಾ ಇಲ್ಲ. ಎಷ್ಟೋ ಹಳ್ಳಿಗಳಲ್ಲಿ, ತಾಂಡಗಳಲ್ಲಿ ಮತ್ತು ಊರುಗಳಲ್ಲಿ ಇವತ್ತು ಏನು ಮೂಲಭೂತ ಸೌಕರ್ಯಗಳು ಇನ್ನೂವರೆಗೆ ಸಿಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಸರ್ಕಾರ ತಮ್ಮ ತೆವಲಿಗೋಸ್ಕರ, ತಮ್ಮ ರಾಜಕೀಯ ವೋಟ್ ಬ್ಯಾಂಕ್ಗೋಸ್ಕರ ಈ ಸಮುದಾಯಗಳನ್ನ ಒಡೆಯುವಂತ ಏನು ನೀತಿ ಇದೆ, ಇದು ಖಂಡನೀಯ. ಮೊನ್ನೆ ಸುಪ್ರೀಂ ಕೋರ್ಟ್ನವರು ಇತ್ತೀಚೆಗೆ ಯಾವುದೋ ಒಂದು ಪಂಜಾಬ್ ಪ್ರಕರಣದಲ್ಲಿ ಒಂದು ಏನೋ ಆ ಒಂದು ಅಂಶವನ್ನ ಏನು ಹೇಳಿದ್ದಾರೆ. ಇವತ್ತು 341 ಸಬ್ +2 ಆರ್ಟಿಕಲ್ನ ಇವತ್ತು ರಾಜ್ಯ ಸರ್ಕಾರಗಳು ಮಾಡ್ಬೋದು ಅಂತ ಹೇಳಿದ್ದಾರೆ. ಅಂದ್ರೆ ಇವತ್ತಿನ SC ST ಏನು ಜನಾಂಗದಲ್ಲಿ ಒಳ ಮೀಸಲಾತಿಯನ್ನ ತರಬಹುದು ಅಥವಾ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಪಂಜಾಬ್ ಸರ್ಕಾರಕ್ಕೆ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದೆ. ಯಾವುದೇ ಮ್ಯಾಂಡಮಸ್ ಆಗ್ಲಿ, ಯಾವುದೇ ಡೈರೆಕ್ಷನ್ ಆಗ್ಲಿ, ಯಾವುದೇ ಸೂಚನೆ ರಾಜ್ಯ ಸರ್ಕಾರ ಕೊಟ್ಟಿಲ್ಲ. ಇದನ್ನ ನೆಪವಾಗಿಸ್ಕೊಂಡು ಇವತ್ತೇನು ರಾಜ್ಯ ಸರ್ಕಾರ ತಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಈ ಜನಾಂಗದವರನ್ನ SC ಪಟ್ಟಿಯಿಂದ ಕೈ ಬಿಡುವಂತ ಹುನ್ನಾರ ಏನ್ ನಡೀತಾ ಇದೆ, ಇದು ಒಳ್ಳೆ ಬೆಳವಣಿಗೆ ಅಲ್ಲ ರಾಜ್ಯ ಸರ್ಕಾರದ್ದು. ಮೊನ್ನೆ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಂಭೀರ ಪರಿಶೀಲನೆ ಮಾಡಬೇಕು. ಈಗ ನಾಗಮೋಹನ್ ದಾಸ್ ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಅಂದ್ರೆ ಈ ಜನಾಂಗದಲ್ಲಿ ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ವರದಿಯನ್ನ 2 ತಿಂಗಳ ಒಳಗೆ, 3 ತಿಂಗಳ ಒಳಗೆ ಕೊಡ್ಬೇಕಂತ ಹೇಳ್ಬಿಟ್ಟು ಏನು ಒಂದು ಸಮಿತಿ ಮಾಡಿದ್ದಾರೆ. ಈ ಒಂದು ಸಮಿತಿ 3 ತಿಂಗಳಲ್ಲಿ ಯಾವುದೇ ರೀತಿಯಿಂದ ಈ ಒಂದು ವೈಜ್ಞಾನಿಕವಾಗಿ ಮತ್ತು ಅಂಕೆ ಸಂಖ್ಯೆಗಳನ್ನ ಕ್ರೋಢೀಕರಣ ಮಾಡ್ಲಿಕ್ಕೆ ಸಾಧ್ಯವಾಗಲ್ಲ. ಯಾಕಂದ್ರೆ ಯಾವುದೇ ಸಮಿತಿಗಳು ಇಡೀ ರಾಜ್ಯ ತುಂಬೆಲ್ಲ ಸುತ್ತಾಡಬೇಕು. ಆಯಾ ಜನಾಂಗದ ತಾಂಡಗಳಲ್ಲಿ, ಹಟ್ಟಿಗಳಲ್ಲಿ, ಊರುಗಳಲ್ಲಿ ಹೋಗಿ ಅವರ ಪರಿಸ್ಥಿತಿಯನ್ನ, ಅವರ ಅಂಶಗಳನ್ನ ಅವ್ರು ಕ್ರೋಢೀಕರಿಸಬೇಕಾಗುತ್ತೆ. ಈ ಒಂದು ಸಮಯ ಕೂಡ ಆಗಲ್ಲ. ಆದ್ರೆ ರಾಜ್ಯ ಸರ್ಕಾರ ಎಲ್ಲೋ ನಮಗೆ ಕಾಡ್ತಾ ಇದೆ. ರಾಜ್ಯ ಸರ್ಕಾರ ಈ ವರದಿಯನ್ನು ತಯಾರು ಮಾಡಿ ಇಟ್ಟಿದೆ ಅನ್ನೋದನ್ನ ನಮಗೆ ಏನು ಆತಂಕ ಇದೆ. ಆದ್ದರಿಂದ ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಮೊನ್ನೆ ಸುಪ್ರೀಂ ಕೋರ್ಟ್ನವರು ಈ ಸರ್ಕಾರಕ್ಕೆ ನಿರ್ದೇಶನ ನೀಡಿಲ್ಲ, ಶಿಫಾರಸು ಮಾಡಿಲ್ಲ, ಸೂಚನೆ ಮಾಡಿಲ್ಲ. ಆದ್ರೆ ಸರ್ಕಾರ ತನ್ನ ಒಂದು ಹಿತಾಸಕ್ತಿಯನ್ನ, ಒಂದು ಜನಾಂಗದ ಹಿತಾಸಕ್ತಿನ ಎತ್ತಿಡ್ಲಿಕ್ಕೆ ಈ ಒಂದು ಒಳ ಮೀಸಲು ಜಾರಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದು ತಪ್ಪು. ಇವತ್ತು ಹಾಗೇನಾದ್ರೆ ರಾಜ್ಯ ಸರ್ಕಾರ ಈ ಜನಗಳಿಂದ ಉಗ್ರವಾದಂತ ಪ್ರತಿಭಟನೆ ಎದುರಿಸಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಬಹಳ ಕಷ್ಟಮಯ, ಬಹಳ ಅಶಾಂತಿಗೆ ವಾತಾವರಣ ಸೃಷ್ಟಿ ಮಾಡುವಂತ ಒಂದು ದಿನಗಳು ಬರ್ತದವೆ. ಕೂಡಲೇ ರಾಜ್ಯ ಸರ್ಕಾರ ಈಗಲೇ ಇದನ್ನ ರದ್ದುಗೊಳಿಸ್ಕೋಬೇಕು. ಜೊತೆಗೆ ಯಾವುದೇ ರೀತಿಯಿಂದ ಒಳ ಮೀಸಲು ಜಾರಿಗೊಳಿಸಬಾರದು. ಇದು ಒಂದು ಕಡೆ ಸದಾಶಿವ ಆಯೋಗ ವರದಿ ಪರ್ಯಾಯವಾಗಿ ಒಳ ಮೀಸಲಾತಿ ಆಗಿದೆ ಇವತ್ತು ರಾಜ್ಯ ಸರ್ಕಾರಕ್ಕೆ. ಅದರಿಂದ ರಾಜ್ಯ ಸರ್ಕಾರದಲ್ಲಿ ನಾವು ಮನವಿ ಮಾಡ್ತಾ ಇದೀವಿ. ಈಗ ಇದೇ ಈ ವಿಷಯವನ್ನ ಮುಂದಿಟ್ಕೊಂಡು ಏನು ಡಿಸೆಂಬರ್ 17 ತಾರೀಕು ಏನು ಬೆಳಗಾವಿ ಚಲ ಮಾಡ್ತಾ ಇದೀವಿ. ಆ ಬೆಳಗಾವಿ ಚಲದಲ್ಲಿ ರಾಜ್ಯ ಸರ್ಕಾರ ನಮ್ಗೆ ಸ್ಪಷ್ಟನೆ ಕೊಡ್ಬೇಕಾಗುತ್ತೆ. ಆದ್ದರಿಂದ ಈ ಸಮುದಾಯಗಳು ಈ ಹೋರಾಟವನ್ನು ಕೈಗೆತ್ತಿಕೊಂಡು ನ್ಯಾಯಕ್ಕೋಸ್ಕರ ನಾವು ಬೆಳಗಾವಿ ಚಲನ ಹಮ್ಮಿಕೊಂಡಿದ್ದೇವೆ. ಆದ್ರಿಂದ ಎಲ್ಲ ಈ ಸಮುದಾಯದ ಬಂಧುಗಳು ಈ ಒಂದು ಕಾರ್ಯಕ್ರಮ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಯಾವ್ಯಾವ ಸಮುದಾಯಗಳು?
ಈಗ ಬೋವಿ, ಬಂಜಾರ, ಕೊರಚ, ಕೊರಮ ಇನ್ನಿತರ 99 ಜಾತಿಗಳು.
ಎಷ್ಟು ಜನ ಸೇರ್ಬೋದು?
ಸುಮಾರು ಲಕ್ಷಾಂತರ ಜನ ಸೇರ್ಬೋದು. ಬಟ್ ಸಂಖ್ಯೆನ ಹೇಳಕ್ಕಾಗಲ್ಲ. ಅಲ್ಲಿ 17 ತಾರೀಕು ಗೊತ್ತಾಗುತ್ತೆ. ವೈ ಕೊಟ್ರೇಶ, ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಬೋವಿ ಯುವ ವೇದಿಕೆ.
ಅಂತಂದ್ರ ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಪರಿಶಿಷ್ಟ ಜಾತಿಗೆ ಸೇರಿದಂತ ಕೊರ್ಚ, ಕೊರ್ಮ, ಕೊರವಂಜಿ, ಕುಂಚಿಕೊರೂರು, ಡೊಂಬರು, ಲಮಾಣಿ, ಬೋವಿ ಎಲ್ಲ ಲೀಡರ್ಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ಮಹಿಳಾ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು ನಿನ್ನೆನೆ ಎಲ್ಲ ಬಂದು ಸೇರಿದ್ದೇವೆ. ಸುಮಾರು ಡಿಸೆಂಬರ್ 17ನೇ ತಾರೀಕಿಗೆ ಸುಮಾರು ನಮ್ಮ ಅಂದಾಜಿನ ಪ್ರಕಾರ ನಮ್ಮ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ರಾತ್ರಿ ಆಲೋಚನೆ ಮಾಡಿದ ಇದ್ರ ವಿಚಾರವಾಗಿ ನಾವು 4 ಲಕ್ಷದಿಂದ 5 ಲಕ್ಷ ಸೇರುವ ಲಕ್ಷಣ ಇದೆ. ಅದ್ರಗೋಸ್ಕರ ಯಾಕಪ್ಪ ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯವರು ರಾಜ್ಯದ ಉದ್ದಗಲಕ್ಕೂ ಪ್ರಚಾರ ಮಾಡ್ತಾ ಇಲ್ಲ. ರಾಜ್ಯದ ಉದ್ದಗಲಕ್ಕೂ ಕೊರ್ಚ, ಕೊರ್ಮ, ಕೊರವಂಜಿಗಳು, ಬೋವಿ ಸಮಾಜ ಎಲ್ಲಾ ಜನಗಳು ಬಹಳ ಕಠಿಣವಾದಂತ ಪರಿಸ್ಥಿತಿ ಮಾಡ್ತಾ ಇದ್ದಾರೆ. ಕಠಿಣವಾದ ಪರಿಸ್ಥಿತಿ ತೆಗಿತಾ ಇದ್ದಾರೆ. ತಿನ್ನಾಕ ಊಟ ಇಲ್ಲ, ಬದುಕಾಕ ಗುಡಿಸಲೇ ಇಲ್ಲ. ಹೇಳೋ ಒಂದು ಸಾವಿರಲ್ಲಿ 1-2 ಮನೆಗಳಿದಾವ. ಎಷ್ಟೋ ಕೊರ್ಚ, ಕೊರ್ಮ, ಬೋವಿ, ಲಮಾಣಿ ಬಹಳ ಕಠಿಣವಾದ ಪರಿಸ್ಥಿತಿ ಅಂದ್ರೆ ಹಳ್ಳಿಗಳಲ್ಲಿ, ಜಿಲ್ಲೆಗಳಲ್ಲಿ ಇವ್ರುಗಳಿಗೆ ನೆಲೆ ಇಲ್ಲ. ಇಂಥದ್ನೆಲ್ಲ ಕಮಿಟಿ ಕಳಿಸಿ ಅದನ್ನೆಲ್ಲ ಕರೆಕ್ಟಾಗಿ ವಿಚಾರವಾಗಿ ವಿಧಾನಸೌಧಕ್ಕೆ ತರಿಸ್ಕೊಂಡು ಅದನ್ನ ಪರಿಶಿಷ್ಟ ಜಾತಿಯಿಂದ ತೆಗಿಬೇಕು, ತೆಗಿಬಾರ್ದು ಅನ್ನುವಂಥ ವಿಚಾರ ಸಾಹೇಬ್ರು ಕೈಗೊಂಡಿಲ್ಲ. ಆದ ಕಾರಣ ನಮ್ದು ಬೇಡಿಕೆ ಏನಪ್ಪಾ ಅಂತಂದ್ರೆ ಸುಮಾರು ರಾಜ್ಯದ ಉದ್ದಗಲಕ್ಕೂ ಎಲ್ಲ 91 ಜಾತಿ ಪರಿಶಿಷ್ಟ ಜಾತಿದ ನಮ್ಮ ಬೇಡಿಕೆ ಏನಪ್ಪಾ ಅಂತಂದ್ರೆ ನಮ್ಮನ್ನ ಎಸ್ಸಿಂದ ತೆಗಿಬಾರ್ದು. ಯಾಕೆ ತೆಗಿತಾ ಇದ್ರಿ? ನಮ್ಮ ಇಲೆಕ್ಷನ್ದಲ್ಲಿ ಓಟ್ ತಗೊಳ್ತಾ ಇಲ್ವಾ? ನಾವೇನ್ ನಿಮ್ಗೆ ಓಟ್ ಹಾಕ್ತಾ ಇಲ್ವಾ? ಪಕ್ಷ ಭೇದ ಮರೆತು ನಾವೆಲ್ಲ ನಿಮ್ಗೆ MLA ಮಾಡಿದೀವಿ, MP ಮಾಡಿದೀವಿ, ಮಂತ್ರಿಗಳು ಮಾಡಿವಿ. ನಮ್ದೆಲ್ಲ ಶಕ್ತಿ ಸಮೇತ ನಮ್ಮ ಶಕ್ತಿ ಪ್ರಯೋಗ ಮಾಡಿ ನಿಮ್ಗೆಲ್ಲ ನಾವು ಸಹಾಯ ಮಾಡಿದ್ದೀವಿ. ರಾಜಕೀಯದಲ್ಲಿ ಓಟ್ ಹಾಕಿದ್ದೀವಿ, MP ಮಾಡಿದ್ದೀವಿ, ಪ್ರಧಾನ ಮಂತ್ರಿ ಮಾಡಿದ್ದೇವೆ, MLA ಮಾಡಿದ್ದೇವೆ, MP ಮಾಡಿದ್ದೀವಿ. ಇಷ್ಟೆಲ್ಲ ಮಾಡಿದ್ರು ಕೂಡ ನಮ್ಮ ಪರಿಶಿಷ್ಟ ಜಾತಿಯನ್ನು ನೀವು 91 ಜಾತಿಗಳು ಇರ್ತಕ್ಕಂಥ ಈ ಜಾತಿಗಳನ್ನು SC ಇಂದ ಯಾಕೆ ತೆಗಿತಾ ಇದ್ರಿ? ನಾವು ಏನ್ ತಪ್ಪು ಮಾಡಿದ್ದೇವೆ? ನಾವು ಬದುಕಬಾರ್ದ? ಭಾರತ ದೇಶದಲ್ಲಿ 130 ಜಾತಿ ಜನಾಂಗದಲ್ಲಿ ನಾವಲ್ವಾ? ನೀವಿದ್ದಂಗೆ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ದಯವಿಟ್ಟು ನಮ್ಮ ಜಾತಿಯನ್ನು ನಮ್ಮ SCG ಇಂದ ನಮ್ಮನ್ನು ತೆಗಿಬಾರ್ದು. ಕೂಡಲೇ ಏನಾದ್ರು ತೆಗೆದ್ರೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿ ಕೋಟಿ ಜನಗಳು ಸ್ಟ್ರೈಕ್ ಮಾಡಿ ಉಗ್ರವಾದ ಹೋರಾಟವನ್ನು ಮಾಡಲಾಗುತ್ತದೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ನಮ್ಮ ಸವಿನಯ ಪ್ರಾರ್ಥನೆಯನ್ನು ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೇವೆ. ಜೈ ಹಿಂದ್. ಮುತ್ತುರಾಜ್ ಮಾಕಡವಾಲೆ, ರಾಜ್ಯ ಕಾಂಗ್ರೆಸ್ ಉಪಾಧ್ಯಕ್ಷರು,
ಬಂಜಾರ ಬಂಜಾರ
ಪರಿಚಯ ಸಮಾಜದ ಅಧ್ಯಕ್ಷರು.
ಎಲ್ರಿಗೂ ನಮಸ್ಕಾರ, ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ಸುಶೀಲಾ ಅಂತ, ರಾಜ್ಯ ಮಹಿಳಾ ಅಧ್ಯಕ್ಷರು. ನಾವಿಲ್ಲೇನು ಹೋರಾಟ ಮಾಡಕ್ಕೆ 17ನೇ ತಾರೀಕು ನಾವು ಕೂಡ್ಕೊಂಡಿದೀವಿ. ನಮ್ಮ ಒಂದು SC ಪಟ್ಟಿಯಿಂದ ಅವರು ತೆಗಿಬೇಕು ಅಂತ ಅವ್ರು ನಿರ್ಧಾರ ಮಾಡಿದ್ದಾರೆ. ಯಾಕೆ ತೆಗಿಬೇಕು ಅವರು? ಇದು ನಮ್ಮ ಹಕ್ಕಲ್ವಾ? ನಾವು ಪ್ರಜಾಪ್ರಭುತ್ವದಲ್ಲಿ ನಾವು ಬಾಳ್ತಾ ಇಲ್ವಾ? ನಾವಿಲ್ವಾ? ನಮ್ನೆಲ್ಲ ನಮ್ಮಣ್ಣು ನಮ್ ನೀರು ಆತರ ನಾವು ಜೀವನ ಮಾಡ್ತಾ ಇದೀವಿ. ಕನ್ನಂಬಾಡಿ ಕಟ್ಟೆ ಕಟ್ಟಿರೋರ್ ನಾವು, ವಿಧಾನಸೌಧ ಕಟ್ಟಿರೋರ್ ನಾವು. ಪ್ರತಿ ಒಂದಕ್ಕೂ ನಮ್ಮನ್ನ ನೀವು ಉಪಯೋಗಿಸ್ಕೋತಾ ಇದೀರ ಹೊರತು ನೀವು ನಮಗೆ ಏನ್ ಕೊಟ್ಟಿದ್ದೀರಾ? ಇವತ್ತು ಸಾವಿರಾರು ಹೆಣ್ಮಕ್ಳು ಊಟ ಇಲ್ಲ, ಬಟ್ಟೆ ಇಲ್ಲ, ಶಿಕ್ಷಣ ಇಲ್ಲ, ಸಾಯ್ತಾ ಇದಾರಲ್ಲ, ಅದು ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಸರ್ಕಾರಕ್ಕೆ? ಬರೀ ನೀವು ಒಂದನ್ನೇ ನೋಡ್ಕೊಂಡು ನೀವು ಮಾತಾಡ್ತಾ ಇದ್ದೀರಲ್ಲ. ಇವಾಗ ನಮ್ಮ ಹೆಣ್ಮಕ್ಳು ಗೋಳ್ ಕೇಳೋರು ಯಾರಿದ್ದಾರೆ ಇಲ್ಲಿ? ನಮ್ ಪರಿಸ್ಥಿತಿ ಕೆಟ್ಟೋಗಿದೆ, ನೀವು ಅದಕ್ಕೆ ಸ್ಪಂದಿಸ್ಬೇಕು. ನಮ್ಮ ಇವಾಗ ಏನಿದೆ ಅದನ್ನೇ ನೀವು ಮುಂದುವರ್ಸ್ಬೇಕು ಅಂತ ಅನ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಯಲ್ಲಿ ನಾವು ಮನವಿ ಮಾಡ್ತಾ ಇದೀವಿ. ನಮ್ಮ ಹೆಣ್ಮಕ್ಳು ಸಾಕಷ್ಟು ನೊಂದಿದ್ದಾರೆ, ತುಂಬಾ ಬಡತನದಲ್ಲಿದ್ದಾರೆ, ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಜೀವನ ಮಾಡಕ್ಕೆ ಅಂತಾರೆ. ಕಲ್ಲು ಹೊಡಿತಾರೆ, ಮಣ್ಣು ಹೊಡ್ತಾರೆ, ರೋಡ್ ಕೆಲಸ ಮಾಡ್ತಾರೆ, ಊಟ ಇಲ್ಲ. ಮಕ್ಕಳನ್ನ ಜೋಳ್ಗೆ ಕಟ್ಬಿಟ್ಟು ಕಲ್ಲಡಿಲಿ ಚಪ್ಪಡಿ ಅಡಿಲಿ ಮನಿಕೊಂಡು ಮಕ್ಕಳನ್ನ ಸಾಕಿ ಇವತ್ತು ನಾವು ಜೀವನ ಮಾಡ್ತಾ ಇದೀವಿ. ಆ ಗೋಳ್ ಕೇಳಕ್ ನೀವ್ ಯಾರು ಬಂದಿದ್ದೀರಾ? ಮನೆ ಮನೆ ಹತ್ರ ನೀವು ನೋಡಿದೀರಾ? ಹೋಗ್ಬಿಟ್ಟು ಅವ್ರ ಕಷ್ಟ ಕೇಳಿದೀರಾ? ಊಟ ಎಲ್ಲ ತಗೊಂಬಂದ್ ಕೊಟ್ಟಿದ್ದೀರಾ? ಮನೆ ಇಲ್ಲ ರೀ, ಮನೆ ಗುಡ್ಸ್ಲಾಕೊಂಡ್ ಜೀವನ ಮಾಡ್ತಾ ಇದಾರೆ ನಮ್ಮ ಜನಾಂಗದವರೆಲ್ಲ. ಅವ್ರಿಗೇನ ಸ್ಪಂದಿಸ್ತಾ ಇದೀರಾ ನೀವು? ಅವ್ರು ಕೇಳಿದೀರಾ ಏನ್ ನಿಮ್ ಕಷ್ಟ ಏನು ಅಂತ ನೀವು ಕೇಳಿದೀರಾ? ಬರೀ ಸರ್ಕಾರದಲ್ಲಿ ಕೂತ್ಕೊಂಡ್ ಬರೀ ನೀವು ನಿಮ್ಮ ಬೆಳೆ ಬೇಯಿಸ್ಕೊಂತಾ ಇದ್ರ. ನಮ್ಮ ಕಷ್ಟ ಕೇಳೋರು ಯಾರಿದ್ದಾರೆ ಇಲ್ಲಿ? ನಾವು 17ನೇ ತಾರೀಕು ನಮ್ಮ ಪ್ರಾಣ ಆದ್ರೂ ಒತ್ತೆ ಇಟ್ಟು ನಾವು ಹೋರಾಟ ಮಾಡೇ ಮಾಡ್ತೀವಿ ಅಂತ ಅನ್ಬಿಟ್ರೆ ನಾವು ಈ ರಾಜ್ಯ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಒಳ ಮೀಸಲಾತಿನ ಅವರು ಅವ್ರವ್ರು ಮಾತಾಡ್ಕೊಂಡಿದ್ದಾರೆ ಸರ್. ಇವಾಗ ನಮ್ಮನ್ನ ಯಾರಾದ್ರೂ ನಮ್ಮ ಮುಖಂಡರುಗಳನ್ನ ಯಾರಾದ್ರೂ ಕರೆದು ಅವರು ಚರ್ಚೆ ಮಾಡಿದಾರಾ? ಯಾರನ್ನಾದ್ರೂ ಒಬ್ರು ಮಾಹಿತಿ ಕೊಟ್ಟಿದಾರಾ? ಇಲ್ಲ ತಾನೆ. ಅವ್ರವ್ರೇ ನಿರ್ಧಾರ ಮಾಡಕ್ಕೆ ನಾವೆಲ್ಲ ಏನಕ್ ಬೇಕು?
ಇವತ್ತು ಒಳ ಮೀಸಲಾತಿ,
ನಮ್ಮ ಸಾಕಷ್ಟು ಜನಸಂಖ್ಯೆ ಇದೆ, ಲಕ್ಷಾಂತರ ಜನಸಂಖ್ಯೆ ಇದೆ. ಆ ಗೋಳ್ ಕೇಳಕ್ ನೀವ್ ಬಂದಿದ್ದೀರಾ? ಹೋಗ್ಲಿ.
ಇವತ್ತು ಒಳ ಮೀಸಲಾತಿ ನಾಳೆ
ಅಲ್ಲ, ನಿಮ್ಮ ನಾಯಕರನ್ನ ಸಭೆ ಕರಿಬೇಕು.
ಹೌದು, ನಮ್ಮನ್ನ ಯಾರನ್ನು ಕರ್ದಿಲ್ಲ, ನಮ್ಮ ಮುಖಂಡರುಗಳು ಕರ್ದಿಲ್ಲ, ಅವ್ರ ಮುಖಾಂತರ ಚರ್ಚೆ ನಡೆದಿಲ್ಲ. ಇದು ಬಹಿರಂಗ ಚರ್ಚೆ ಆಗ್ಬೇಕು.
ಬಹಿರಂಗ ಚರ್ಚೆ ಆಗ್ಬೇಕು.
ಕರೀರಿ ನಮ್ಮ ಮುಖಂಡರುಗಳನ್ನೆಲ್ಲ ಕರೀರಿ ನೀವು, ಆವಾಗ ಚರ್ಚೆ ಮಾಡಿ ನಮ್ಮ ನೋವನ್ನ ನಾವು ಹಂಚ್ಕೊಂತೀವಿ. ಅವಾಗ ನಮ್ಗೆ ಒಪ್ಪುತ್ತೋ ಬಿಡುತ್ತೋ ಅಂತ ನಾವು ಅಲ್ಲಿ ನಿರ್ಧಾರ ಮಾಡ್ತೀವಿ ನಾವು.
ಮೇಡಮ್, ನೀವೇನಾದ್ರು ಸರ್ಕಾರ ಪತ್ರ ಬರ್ದಿದ್ರೆ?
ಎಲ್ಲ ಆಗಿದೆ ಸರ್, ಎಲ್ಲ ಆಗಿದೆ. ಹೋರಾಟನೂ ಆಗಿದೆ, ಸ್ಟ್ರೈಕ್ ಆಗಿದೆ, ಪ್ರತಿಭಟನೆ ಆಗಿದೆ.
20 ವರ್ಷದಿಂದ ಇದೇ ಕೆಲಸ ಮಾಡಿ.
ಬರೀ 20 ವರ್ಷದಿಂದ ಇದನ್ನೇ ನಡ್ಕೊಂಬಂದ್ರೆ ಮತ್ತೆ ನಮ್ಗೆ ಯಾವಾಗ ನ್ಯಾಯ ಸಿಕ್ಕೋದು?
ನಮಗ್ ನ್ಯಾಯ ಸಿಕ್ಕದ್ ಯಾವಾಗ? ನಮ್ ನೋವು ಕೇಳಕ್ ಇಲ್ಲಿ ಯಾರು ಬರ್ತಾ ಇಲ್ಲ. ನಮ್ಮ ಹೋರಾಟ ಅಂತೂ ನಾವು ಕೈ ಬಿಡಕ್ಕೆ ಸಾಧ್ಯನೇ ಇಲ್ಲ. ನೀವು ಮಾನ್ಯ ಮುಖ್ಯಮಂತ್ರಿಗಳು ಬಂದು ನಮ್ಮ ಮನವಿ ಸ್ವೀಕಾರ ಮಾಡಿ ನಮ್ಗೆ ಸ್ಪಂದಿಸ್ಬೇಕು ಅಂತ ನಾವು ಈ ಮುಖಾಂತರ ಕೇಳ್ಕೊಳ್ತಾ ಇದೀವಿ. ಧನ್ಯವಾದ.